ಅವರು ಇನ್ನು ಗ್ಯಾರಂಟಿ ಗುಂಗಿನಿಂದ ಆಚೆ ಬಂದಿಲ್ಲ ಅಂತ ಅನ್ಸ್ತತೆ. ಬರೋದು ಇಲ್ಲ, ಯಾವ ಬರಲ್ಲ, 100% ಬಿಡಿ,
ಆಯ್ತು, ನೀವ್ಯಾಕೆ ಉತ್ತರ ಕೊಡ್ತೀರ ಅಲ್ಲಿ?
ನೀವು ಈಗ ಪಾಠ ಮಾಡ್ತಾ ಇದ್ದೀರಲ್ಲ ದೇಶಕ್ಕೆಲ್ಲವ,
ಅವ್ರು ಬರಲ್ಲ,
ಆಯ್ತು, ಯಾಕೆ ನೀವು ಪ್ರತಿಯೊಂದಕ್ಕೆ ಉತ್ತರ ಕೊಡ್ತೀರಿ?
ದೇಶಕ್ಕೆಲ್ಲ ನೀವು ಮಾಡ್ತಾ ಇಲ್ವ ಈಗ?
ಪ್ರತಿಯೊಂದು ಉತ್ತರ ಕೊಟ್ರೆ ಆಗ್ತದ?
ಬರಲ್ಲ, ಅವ್ರು ಸಾಧ್ಯನೇ ಇಲ್ಲ,
ಪ್ರತಿಪಕ್ಷ ಮಾತಾಡಬೇಡ, ಕೂತ ಕೂತ್ಕೊಳ್ಳಿ.
ಸರ್, ಇದು ಪ್ರಶ್ನೋತ್ತರ ಅವಧಿ.
ಸಾಧ್ಯನೇ ಇಲ್ಲ,
ಬೇರೆ ಟೈಮ್ ನಿಮ್ಮ ಟೈಮ್ಗೆ ನೀವು ಮಾತಾಡಿ.
ಅಧ್ಯಕ್ಷರೇ,
ಏನು ನೀವು ಉತ್ತರ ಏನ್ ಮಾತಾಡ್ತೀರಿ? ನೀವು ಆಕ್ಷನ್ ಮಾಡಿಕೊಂಡು ಸುಮ್ಮನೆ ಕೂತ್ಕೊಳ್ಳಿ ಅಲ್ಲಿ.
ಸಾಧ್ಯ ಇಲ್ಲ. ಶಿವಕುಮಾರ್ ಅವರು ಇದರಿಂದ ಗುಂಗಿಂದ ಆಚೆ ಬರಕ್ ಸಾಧ್ಯನೇ ಇಲ್ಲ, ನಾನು ಒಪ್ಕೊಂತೀನಿ, ಸಾಧ್ಯನೇ ಇಲ್ಲ.
ರಾಹುಲ್ ಗಾಂಧಿ ಅವ್ರನ್ನ ಫಾಲೋ ಮಾಡ್ತಾರೋ ನೀವು ಈಗ?
ಈಗ
ನಾರಾಯಣಸ್ವಾಮಿ ಅವರೇ, ನಾರಾಯಣಸ್ವಾಮಿ ಅವರೇ,
ನಮ್ಮ ಗ್ಯಾರಂಟಿ ಫಾಲೋ ಮಾಡ್ತಕ್ಕಂಥ ನೀವು.
ಸಾಧ್ಯನೇ ಇಲ್ಲ. ಈಗ ದೆಹಲಿಯಲ್ಲಿ ಇವ್ರು 5 ಗ್ಯಾರಂಟಿ ಕೊಟ್ರು, ಆ ಮನುಷ್ಯ 25 ಗ್ಯಾರಂಟಿ ಕೊಟ್ಟ, ಅವನೇ ಝೀರೋ. ಈಗ
ಯಾಕೆ ನೀವು ಮತ್ತೆ ಯಾಕೆ ಕೊಡ್ತಾ ಇದ್ದೀರಾ 2,500?
ಆ ಮನುಷ್ಯನೇ ಝೀರೋ.
ಕೊಡಿಲ್ವಾ?
ನೀವ್ಯಾಕೆ ಕೊಡಕತ್ತೀರಿ?
ಅದಕ್ಕೆ ನಾನು ಅವ್ರ ಗ್ಯಾರಂಟಿ ಬಗ್ಗೆ ನಾನು
ನೀವು ಕೊಟ್ಟಿದ್ದೀರಿ
ನಮ್ಮನ್ನ ಕಾಪಿ ಮಾಡಿದ್ರಿ ತಾವು.
ನನ್ನೆಲ್ಲಾ ರೆಕಾರ್ಡ್ಸ್ ಅನ್ನು ತೆಗೆದು ನೋಡಿ, ನಾನು ಇಲ್ಲಿ ವಿರೋಧ ಪಕ್ಷದ ನಾಯಕನಾಗಿ
ಗ್ಯಾರಂಟಿಗಳು, ನೀವು ಕೊಟ್ಟಿದ್ದೀರಲ್ಲ.
ಮಹಾರಾಷ್ಟ್ರದಲ್ಲೂ ನೀವೇ
ನಾನು ಮಾತಾಡಿರೋ ಎಲ್ಲಾ ರೆಕಾರ್ಡ್ ಅನ್ನು ತೆಗೀರಿ. ನಾನ್ ಗ್ಯಾರಂಟಿಗೆ ಯಾವತ್ತೂ ವಿರೋಧ ಮಾಡಿಲ್ಲ. 5 ಅಲ್ಲ 50 ಕೊಡಿ ಅಂತಾನೆ ಹೇಳಿದ್ದೀನಿ. 5 ಸಾಲದು, ಇನ್ನು 50 ಕೊಡಿ ಅಂತ ಹೇಳಿದ್ದೀನಿ.
ಮಹಾರಾಷ್ಟ್ರದಲ್ಲಿ 21 ಕೊಡ್ತೀವಿ ಅಂತ 15 ಕೊಡಕತ್ತೀವಿ.
ನಮ್ದೇನು ವಿರೋಧ ಇಲ್ಲ. ಇವರು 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 ಬೇಗ ಪಾಪರ ಅವ್ರಿ ಅಂತ,
ನೀರ್ ಕೊಡಪ್ಪ. ಮುಗಿಲಿ ಈಗ.
ಈಗ ದಿಲ್ಲಿಯಲ್ಲಿ 25 ಗ್ಯಾರಂಟಿ ಕೊಟ್ಟು ಏನ್ ಗತಿಯಾಗಿದೆ ಅಂತಾರೆ.
ಬೇಗ ಬೇಗ ಪಾಪರಾಗಿ ಮನೆಗೆ ಹೋಗಿ ಅಂತ.
ಅಂದ್ರೆ ನಮ್ ಬೆದರಿಸ್ತಾ ಇದ್ದಾರೆ, ನೀವು ಗ್ಯಾರಂಟಿ ಕೊಟ್ಟಿದ್ದು ಏನು ಉಪಯೋಗ ಆಗಿಲ್ಲ, ಗ್ಯಾರಂಟಿ ತೆಗೀರಿ ಅಂತ ಹೇಳ್ತಾ ಇರೋದು. ಅದೇ ತಾನೇ ಹೇಳ್ತಾ ಇರೋದು ನಾವು.
ಆಮೇಲೆ
ಮತ್ತೆ ಮುಗಿಲಿ.
ಸ್ವಾಮಿ, ತೆಲಂಗಾಣ ಮುಖ್ಯಮಂತ್ರಿಗಳೇ ಬಾಯ್
ಅಲ್ಲ ಒಂದು ಅರೆ
ಹರೀಶ್,
ಬಿಡ್ತಾ ಇದ್ದಾರೆ.
ಹರೀಶ್ ಕೂತ್ಕೊಳ್ಳಿ.
ಒಂದೇ ನಿಮಿಷ. ಮಾನ್ಯ DK Shivakumar ಅವರು, ಒಂದೇ ನಿಮಿಷ, ಒಂದೇ DK Shivakumar ಅವರು ಅವ್ರು ಹೇಳಿದ್ರು ಇಡೀ ದೇಶನೇ ಮೆಚ್ಚೋ ಅಂತದ್ದು ಅಂತ ಹೇಳಿದ್ರು.
ಉತ್ತರ ಆಗ್ಲಿ, ಉತ್ತರ complete, ಉತ್ತರ ಫಿನಿಶ್ ಆಗಿ ಮತ್ತೆ
ಕರೆಕ್ಟಾ? ಇಡೀ ದೇಶನೇ ಮೆಚ್ಚೋ ಅಂತದ್ದು ಅಂತ ಹೇಳಿದ್ರು, ಎಲ್ಲರೂ ಮೆಚ್ಚುತ್ತಾ ಇದ್ದಾರೆ ಅಂತ. ಒಂದ್ ನಿಮಿಷ ಸಾವಧಾನವಾಗಿದ್ರೆ, ಒಂದೇ ನಿಮಿಷ.
ಯಾರಲ್ಲಿ ಮಾತಾಡಬೇಡಿ, ಉತ್ತರ ಮಾತಾಡ್ಲಿ, ಉತ್ತರ ಕೊಡ್ಲಿ, ಮತ್ತೆ ಚರ್ಚೆ ಮಾಡುವೆಲ್ಲ.
ನಾನು ದೇಶನೇ ಮೆಚ್ಚಿದೆ, ಆದ್ರೆ ಕಾಂಗ್ರೆಸ್ ಅವ್ರು ಮೆಚ್ಚಿಲ್ಲ ಅಂತ ಹೇಳ್ತೀನಿ. ಒಂದೇ ನಿಮಿಷ. ಗ್ಯಾರಂಟಿಗೆ ದುಡ್ಡೇ ಇಲ್ಲ. ತೆಲಂಗಾಣದ ಸಿಎಂ ರೇವಂತ್ ರೆಡ್ಡಿ ತಿಂಗಳಿಗೆ 18,500 ಕೋಟಿ ಬೇಕು, ಉಳಿಕೆ
ನಾವು ನಮ್ಮದೇ ಮಾತಾಡುವ, ಏನು ಮಾಡುವ
ಸರ್, ಅವ್ರು ದೇಶದ್ರೋಹಿ ಅದಕ್ಕೆ.
55,000 ಕೋಟಿ ಬೇಕು.
ಇರ್ಲಿ, ಮಾತಾಡ್ಲಿ.
ಇದು ಸಾಲಲ್ಲ, ಇದು ಸಾಲಲ್ಲ, ಇದು ಸಾಲಲ್ಲ.
ಕರ್ನಾಟಕ ಮಾತಾಡಿ. ನಾವು ಅವನು ಎಂತ ಮಾತಾಡಿ ತಮ್ಮ ಆಂಧ್ರ ಹಿಡಿದು.